ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ? ಟೈಮ್ ಈಗಾಗಲೇ ಹತ್ತು ಗಂಟೆ ಆಗಿದೆ. ನಮ್ಮ ಮನೆಯವರು ನನ್ನ ಮಗ ಗಾಡಿ ಲೋಡ್ ಮಾಡ್ಕೊತಾ ಇದ್ದಾರೆ ಮಾರ್ಕೆಟ್ಗೆ ಹೋಗೋಕ್ಕೆ. ಬನ್ನಿ ಗಾಡಿ ಲೋಡ್ ಮಾಡಿ ಬರೋಣ. ನನ್ನ ಮಗ ಒಳ್ಳೊಳ್ಳೆ ಡೈಲಾಗ್ ಹೊಡಿತಾನೆ, ಹಂಗೆ ಕೇಳಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ನೀವು ಮಲಗಿ, ಕೆಲಸ ಮುಗಿಸ್ಕೊಂಬಂದು ನಾನು ಮಲಗ್ತೀನಿ. ಓಕೆ, ಬನ್ನಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಕೆಲಸ. ಇದನ್ನೆಲ್ಲ ಗಾಡಿಗೆ ಇವಾಗ ಲೋಡ್ ಮಾಡಬೇಕು. ನನ್ನ ಮಗ ಒಬ್ಬನೇ ಮಾಡೋದು, ನಾನೇನು ಹೆಲ್ಪ್ ಮಾಡಲ್ಲ, ನಾನು ಬರೀ ವೀಡಿಯೋ ಮಾಡ್ಕೊತೀನಿ ಅಷ್ಟೇ. ಇನ್ನು ಇದು ನೋಡಿ ಗಿಡ, ಹೂವಿನ ಗಿಡ ಪೂಜೆಗೋಸ್ಕರ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನನ್ನ ಕೈಲಿ ಗಿಡ ಒಣಗಲ್ಲ, ತುಂಬ ಚೆನ್ನಾಗಿ
ಮೂಟೆನ
ಯಾವ ಮೂಟೆನಾ?
ಬರುತ್ತೆ.
ಬಾ ತೋರಿಸ್ತೀನಿ ಬಾ.
ಹಾಂ,
ಕೆಳಗೆ ಹಾಕಿದ್ಯಲ್ಲಪ್ಪ, ಯಾವ್ದಾರು ಆಗಿದ್ದಾರೆ ಹಿಂಗೈತಲ್ಲ,
ಏನು ಮಾಡಬೇಕೀಗ? ಹಾಂ,
ಮ್ಯಾಲಿಗೆ ಫುಲ್ ಇಲ್ಲಿ ಹಿಂಗೆ ಎತ್ಬಿಟ್ಟು ಕೆಳಗೆ ಇಕ್ಬೇಕು. ಇಕ್ತ್ಯಾ?
ನಾನು ಗಂಡಸಾಗಿದ್ರೆ ಇಕ್ತಿದ್ದೆ, ನಾನು ಹೆಂಗ್ಸು ಏನು ಮಾಡಲಿ?
ಐವತ್ತು ಕೆ ಜಿ ತಾನೇ, ಐವತ್ತು ಕೆ ಜಿ ತಾನೇ, ಐವತ್ತು ಕೆ ಜಿ ಎತ್ತಕ್ಕಾಗಲ್ವಾ?
ಹೌದಾ? ಯಾರು ಎತ್ತಕ್ಕಲ್ಲ ಐವತ್ತು ಕೆ ಜಿನ ಹೆಂಗಸ್ರು, ಗಂಡಸ್ರು ಎತ್ತಾರೆ.
ಯಾರು ಯಾಕೆ ಎತ್ತಕ್ಕಾಗಲ್ಲ? ಸಾಗರ ಎತ್ತಾನಲ್ಲ ಐವತ್ತು ಕೆ ಜಿನ.
ಎತ್ತಿಸ್ಬಿಡಪ್ಪ ನೋಡ್ತೀನಿ ಸಾಗರ್ ಕೈಲಿ.
ಯಾರ ಕೈಲಿ? ಐವತ್ತು ಕೆ ಜಿ ಮೂಟೆ ಇಲ್ಲಿ ಇದ್ದಿದ್ರೆ ಎತ್ತಿಸ್ತಿದ್ದೆ.
ಹಾಂ, ಅದು ಐವತ್ತೇ ಕೆ ಜಿ ಬರೋದು, ಅದು ಐವತ್ತೇ ಕೆ ಜಿ ಬರೋದು.
ಐವತ್ತು ಕೆ ಯಾವುದು? ಇವಾಗ ನಾನು ಹೇಳಿದ್ನಲ್ಲ, ನೀನು ಐವತ್ತು ಕೆ ಜಿ ಬತ್ತಾನೆ, ಇದನ್ನ ಎತ್ಬಿಟ್ಟು ನೀನು ಐವತ್ತು ಕೆ ಜಿ ಬರೋದಾ?
ಹ್ಞೂ ಹಾಂ ಹಾಂ,
ಹೇಳೋಣ ಎರಡು ಸಾವಿರ ರೂಪಾಯಿ ಇವಾಗಲೇ ಇವಾಗಲೇ ಫೋನ್ ಪೇ ಮಾಡ್ತೀನಿ.
ಅದು ತಕ್ಕಡೆ ತಂದು ತೂಕ ಹಾಕೋ. ಐವತ್ತು ಕೆ ಜಿ ಮೇಲೆ ಬಂದರೆ ನಾನೇ ನಿನಗೆ ಎರಡು ಸಾವಿರ ರೂಪಾಯಿ ಫೋನ್ಪೇ ಮಾಡ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ನಾಳೆ ಬೆಳಗ್ಗೆ ಅದೇ ಕೆಲಸ ಇದೆ
ಆಯಿತು, ಸ್ಪಾಟಲ್ಲಿ ಕೊಡ್ತೀನಿ, ಅದು ಡಿಲೇ ಇಲ್ಲ.
ಅಂದು.
ಹಾಂ, ಅದೆಷ್ಟು ಕೆ ಜಿ ಐತೆ?
ಇವೆಲ್ಲ ತೂಕ ಇಲ್ಲ,
ಮಾರ್ಕೆಟ್ ವ್ಯಾಪಾರ ಇಲ್ಲ ಅಂತೀರಾ, ಯಾಕೆ ಹೊತ್ಕೊಂಡು ಹೋಗ್ತೀರಾ? ಹಾಂ,
ಹೊಟ್ಟೆ ಹಸಿಲ್ಲ ಅಂತ ಊಟ ಮಾಡ್ದಂಗಿರಕ್ಕಾಗ್ತದಾ?
ಹಸ್ತ್ರಪ್ಪ ನಾನು ಊಟ ಮಾಡೋದು, ಹಸ್ತ್ರೇ ಮಾಡೋದು.
ಹಾಂ, ನಾವು ಹಸ್ತಿಲ್ಲ ಅಂದ್ರೆ ಉಣ್ತೀವಿ, ಬದುಕ್ಬೇಕನ್ನೋ ಆಸೆ
ಹಂಗ? ಹಾಂ, ಡಿಫ್ರೆಂಟ್ ಮ್ಯಾನು. ಏ ಟಮಿ, ಏಯ್ ಏಯ್ ಬಾರ ಇಲ್ಲಿ, ಬಾರ ಇಲ್ಲಿ, ಎಲ್ಗೋಯ್ತೀಯಾ? ನಾನು ಇಲ್ಲಿ ನಿಂತಿದ್ದೀನಿ ಮಗನೇ, ನನ್ನ ಬಿಟ್ಬಿಟ್ಟು ಹೋಯ್ತೀಯ ನೀನು ನನ್ನ ಮಗನ ಜೊತೆ? <laughs> ಹೊಡೆದ ವಾಪಸ್ಸು. ಏಯ್ ಟಮಿ, ಟಮಿ ತಗ ಬಿಸ್ಕೆಟ್ ಇಲ್ಲಿ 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 ಟಮಿ. ಅಯ್ಯೋ ನಿನ್ನ ಅಜ್ಜಿ ಕರಿ ಸಂಜಯ್, ನೀನು
ಯಾಕೆ ಬರಲ್ಲ?
ಬರಲ್ಲ ಅಂದೆ.
ಯಾರು ಹೇಳಿದ್ದು?
ಏ ಬರ ಇಲ್ಲಿ ಇಲ್ಲಿ, ಅಮ್ಮ ಹೊಡೆದಾಕ್ಬಿಡ್ತೀನಿ. ಒಡ್ಬ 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 ಒಡ್ಬ. Thanks. ನಮ್ಮ ಟಾಮಿನ ಆಟ ಆಡಿಸ್ಲಿಲ್ಲ ಅಂದ್ರೆ ರಾತ್ರಿ ಹೊತ್ತು ಮಲಗಕ್ಕೆ ಬಿಡಲ್ಲ ಫ್ರೆಂಡ್ಸ್. ನೋಡಿ ಇವನ ಆಟನ. ಇನ್ನು ನನ್ನ ಮಗ ಒಂದು ಆಫರ್ ಹೇಳ್ತಾನೆ ಕೇಳಿ ಇವಾಗ. ಏನಂತೆ?
ಮಚ್ಚ ಬಂದಲ್ಲ
ನೀವು ಯಾರಾದರೂ ಫಂಕ್ಷನ್ ಮಾಡಬೇಕು ಅಂತ ಇದ್ದಾರೆ ಮತ್ತು ಎಷ್ಟು ಮಾತಾಡ್ತೀಯ ಮಗನೇ?
ಐತೆ.
ನಿಮ್ಮ ಮದುವೆ ಆಗಲಿ, ಗೃಹ ಪ್ರವೇಶ ಆಗಲಿ, ಹೊಸ್ಕೆ ಆಗಲಿ, ಎಂಗೇಜ್ಮೆಂಟ್ ಆಗಲಿ, ಏನೇ ಒಂದು ಫಂಕ್ಷನ್ ಮಾಡಂಗಿದ್ರು ಹಾಯ್ ಅಕ್ಕ ಅಂತ ಮೆಸೇಜ್ ಮಾಡಿ. ನಿಮಗೆ ಫ್ಲವರ್ ಡೆಕೋರೇಷನ್ಗೆ ಲೀವ್ಸು ಪ್ರಪಂಚದಲ್ಲಿ ಎಲ್ಲ ಕಡೆಗಿಂತ ಕಮ್ಮಿ ರೇಟಲ್ಲಿ ನಾನು ಹೇಳಿ ನಮ್ಮ ಮನೆಯವ್ರ ಕಡೆಯಿಂದ ನಿಮಗೆ ಕೊಡಿಸ್ತೀನಿ, ನನ್ನ ಮಗನಿಗೆ ಹೇಳಿ, ಓಕೆನಾ? ಇದು ಸತ್ಯ ಸತ್ಯ ಸತ್ಯ. ಏನಾದ್ರು ಫಂಕ್ಷನ್ ಮಾಡೋದಾದರೆ ನನಗೊಂದು ಮೆಸೇಜ್ ಹಾಕಿ. ಯಾರು ನಿಮ್ಗೆ ಇಷ್ಟು ರೇಟಲ್ಲಿ, ನಮಗೆ ಲಾಭನೇ ಬೇಡ, ನಾವು ಏನು ರೇಟಿಗೆ ತೊಗೊಬರ್ತೀವಿ ಅದೇ ರೇಟಿಗೆ ನಾನು ನಿಮ್ಗೆ ಹಾಕಿಸ್ಕೊಡ್ತೀನಿ, ಆಯಿತಾ? ನಿಮ್ಗೆ ತಂದು ಹಾಕೋದು ಕೂಲಿ ಕೊಟ್ಬಿಟ್ರೆ ಸಾಕು. ಖುಷಿ ಆಯಿತಾ? ಮಾತು ಮಾತೆ. ಏನಮ್ಮ ಕೊಡ್ತೀಯಲ್ಲ?
ಹಾಂ, ನಿನ್ನ ಫಾಲೋವರ್ಸ್ ಬಂದರೆ ಕೊಡ್ತೀನಿ, ಫಾಲೋ ಮಾಡ್ಕೊಂಬಂದಿರ್ಬೇಕು.
ಹಾಂ, ಕೊಡ್ತೀಯ ಕೊಡಲ್ವಾ? ಫಾಲೋವರ್ಸು ಅಯ್ಯ ಹೆಂಗೆ ಜಾಕ್ಪಾಟು ಪ್ರಮೋಷನ್ ನನ್ನ ಮಗ ಮಾಡೋದು ನೋಡಿ ಫ್ರೆಂಡ್ಸ್. ನೀವೇನು ಫಾಲೋ ಮಾಡೋದು ಬೇಡ, ನನಗೆ ಲೈಕ್ ಮಾಡೋದು ಬೇಡ, ನನಗೆ ಯಾವ ಫಾಲೋವೂ ಬೇಡ, ಲೈಕು ಬೇಡ ಫ್ರೆಂಡ್ಸ್. ನೀವು ಯಾವ್ದಾದ್ರು ಫಂಕ್ಷನ್ ಮಾಡಬೇಕು ಅಂದರೆ ನನಗೊಂದು ಮೆಸೇಜ್ ಹಾಕಿ, ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಫ್ಲವರ್ಸ್ ಆಗ್ಬೋದು, ಲೀವ್ಸ್ ಆಗ್ಬೋದು, ವಿತ್ ವರ್ಕ್ ಕೂಡ ನಾನೇ ಮಾಡಿಸಿ ಕೊಡ್ತೀನಿ ನಮ್ಮ ಮನೆಯವ್ರ ಕಡೆಯಿಂದ, ಆಯಿತಾ? ನಿಮ್ಮ ಅಕ್ಕನ ಕಡೆಯಿಂದ ನಿಮ್ಮ ಮನೇಲಿ ಯಾವುದೇ ಫಂಕ್ಷನ್ಗಾದ್ರೂ ಇದು ನನ್ನ ಸೇವೆ. ಇನ್ನು ಇದು ನನ್ನ ಮಗ ರಾತ್ರೆಲ್ಲ ಬರೀತಾನೆ, ಅದೇನು ಬರೀತಾನೋ ನನಗಂತೂ ಗೊತ್ತಿಲ್ಲ. ಈ ವರ್ಷ ಎಸ್ ಎಲ್ ಸಿ, ಇವನಿಗೋಸ್ಕರನೇ ಅಂಗಡಿ ನಿಲ್ಲಿಸಿರೋದು ನಾನು. ಇನ್ನು ಒನ್ ಅವರ್ಗೊಂದ್ಸಲ ಎದ್ದೇಳೋದು, ಊಟ ಕೊಡು ಊಟ ಕೊಡು ಅನ್ನೋದು, ಇದೇ ಇವನ ಸ್ಟೋರಿ. ಪಾಪ ಸಿಕ್ಕಾಪಟ್ಟೆ ವರ್ಕ್ ಕೊಡ್ತಾರೆ ಎಸ್ ಎಲ್ ಸಿ ಆಗಿರೋದ್ರಿಂದ ನನಗೆ ಬೇಜಾರಾಗುತ್ತೆ. ಇನ್ನು ನೈಟ್ ಹೊತ್ತು ನನ್ನ ಮಗನಿಗೆ ಬ್ರಷ್ ಮಾಡದೆ ಮಲಗಲ್ಲ, ಡೈಲಿ ಬ್ರಷ್ ಮಾಡೇ ಮಲಗೋದು, ಅದಕ್ಕೆ ಬ್ರಷ್ ಮಾಡೋಕ್ಕೆ ಹೋಗ್ತಾ ಇದ್ದಾನೆ. ಇದೊಂದೊಳ್ಳೆ ಅಭ್ಯಾಸ, ನಿಮ್ಮ ಮಕ್ಳಿಗೂ ರೂಢಿ ಮಾಡಿ, ಓಕೆನಾ? ಇನ್ನು ನನ್ನ ಮಗ ಡೈಲಾಗ್ ಹೊಡಿತಾನೆ ಕೇಳಿ. ಹಾಂ, ಆಮೇಲೆ
ನೋವು ಬಂತು. ಪಟ್ಕೆ ಕೊಡ್ಬಾರಮ್ಮ.
ಒಟ್ಟಿಗೆ ಇಷ್ಟೊತ್ತು ಉಂಡಿತೇನೋ?
ಹ್ಞೂ, ಆ ಸಂಜೆ ಊಟ ನಮ್ಮ ಸರ್ ನಾಲ್ಕು ಟೈಮ್ ಉಣ್ಣಿ ಅಂದವ್ರಿ.
ಅಯ್ಯ, ನೀ ಎಷ್ಟು ಟೈಮ್ ಆಯ್ತು ಬೆಳಗ್ಗೆಯಿಂದ ಈಗ?
ಬೆಳಗಿಂದ ಮೂರು ಟೈಮ್ ಆಯಿತು,
ಲೇ, ಮೂರು ಟೈಮ್ ಆಯ್ತಾ ನಾಲ್ಕು ಟೈಮ್ ಆಯ್ತಾ?
ಐದು ಟೈಮ್ ಉಣ್ಬೋದಂತೆ ಬಾ.
ಇದೇನಾ ನೀನು ಉಂಡಿಲ್ವೇನಾ?
ಉಂಡೆ ಇನ್ನೊಂದ್ಸತಿ ಕೊಡು ಬಾ, ಏನಾಯ್ತದ ಇನ್ನೊಂದ್ಸತಿ ಉಂಡ್ರೆ?
ಅಯ್ಯೋ ಕಚ್ಚಿದ ನನ್ನ ಮಗನೇ, ಕಡ್ಡಿ ಇದ್ದಂಗಿದ್ದೆ,
ಈಗ ಕೊಡು ಬಾರಮ್ಮ, ನಂಗೆ ಟೈಮ್ ಎಲ್ಲ ಬರಿಬೇಕು ನಾನು ಕುತ್ಕೊಂಡು ಇವಾಗ.
ಒಳ್ಳೆ ಅಂಡೆ ಆದಂಗೆ ಆಗಿದ್ಯಾ? ಈಗ ಉಂಡಿಂದು ಒಂದು ಅವರ್ ಆಗಿಲ್ಲ. ಏನು ಮಟನ್ ಸಾರು ಕರೀತದ, ನಾಟಿ ಕೋಳಿ ಸಾರು ಕರೀತದ?
ಎರಡು.
ಎರಡೂನು ಎಡೆಯಲ್ಲಿ ಬಿತ್ಕಲೆ ತಿಕ್ಕ ಮುಚ್ಕೊಂಡಲ್ಲಿ ಹೆಚ್ಚು ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ ನೀನು ಮನಿಕೋ, ಅರ್ಧ ಗಂಟೆ ಮೇಲೆ ಹೋಗಿ ಇಕ್ಕೊಂಡು ಉಣ್ತೀನಿ.
ಹಾಂ, ನೀನು ವಾ ಹಿಂಗೆ.
ಹ್ಞೂ.
ನಿಜ ಫ್ರೆಂಡ್ಸ್, ಈ ನನ್ನ ಮಗ ಮಲಗಲ್ಲ ಉಣ್ದೇನೆ. ನಾನು ಮಲ್ಕೊಂಡ್ಮೇಲೆ ಊಟ ಇಕ್ಕೊಂಡು ತಿಂದು ಮಲ್ಕಂತಾನೆ. ಇದು ನಮ್ಮನೆ ಸ್ಟೋರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಓಕೆ? ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭರಾತ್ರಿ. ಟಾಟಾ, ಬಾಯ್.